ಸುಳ್ಳು ಸುದ್ದಿಗಳನ್ನು ಹತ್ತಿಕ್ಕುವಂಥದ್ದು ಅಥವಾ ಸುಳ್ಳು ಸುದ್ದಿಗಳ ವಿರುದ್ಧ ರಾಜ್ಯದ ಜನರನ್ನ ಎಚ್ಚರಿಸುವಂಥದ್ದೇ ಮುಖ್ಯಮಂತ್ರಿ siddaramaiah ಸರ್ಕಾರಕ್ಕಿರ್ತಕ್ಕಂಥ ಅತ್ಯಂತ ದೊಡ್ಡ ಸವಾಲು. ಸುಳ್ಳು ಸುದ್ದಿ, ಅದರಲ್ಲೂ ಕೂಡ ಮುಖ್ಯವಾಹಿನಿಯಲ್ಲಿರುವಂತಹ ಟಿವಿ ಮಾಧ್ಯಮಗಳು, ಟಿವಿ ನ್ಯೂಸ್ ಚಾನೆಲ್ಗಳು ಹಬ್ಬಿಸ್ತಾ ಇರುವಂತಹ ಸುಳ್ಳುಗಳನ್ನು ಇದು ಸುಳ್ಳುಗಳು ಅಂತೇಳಿ ಜನರಿಗೆ ಹೇಳುವಂಥದ್ದು ಇದೆಯಲ್ಲ, ಮನವರಿಕೆ ಮಾಡುವಂಥದ್ದು ಇದೆಯಲ್ಲ, ಅತ್ಯಂತ ದೊಡ್ಡ ಸವಾಲು. ಯಾಕಂತ ಹೇಳಿದ್ರೆ ಟಿವಿ ಮಾಧ್ಯಮಗಳು ವಿಶ್ವಾಸಾರ್ಹತೆಯನ್ನು ಉಳಿಸಿಕೊಂಡಿಲ್ಲ, ಟಿವಿಗಳಲ್ಲಿ ಬರುವ ಎಲ್ಲ ಸುದ್ದಿಗಳು ಸತ್ಯವಾಗಿ ಉಳಿದುಕೊಂಡಿಲ್ಲ. ಟಿವಿಗಳ ಕರ್ನಾಟಕದಲ್ಲಿ ಟಿವಿ ನ್ಯೂಸ್ ಚಾನೆಲ್ಗಳ ಕಥೆ ಏನಾಗಿದೆ ಅಂತ ಹೇಳಿದ್ರೆ, ಸುದ್ದಿಯ ಹಿನ್ನೆಲೆಯನ್ನ ಅಧಿಕೃತವಾಗಿ ತಿಳಿದುಕೊಳ್ಳುವುದಕ್ಕೂ ಮೊದಲೇ ಸುದ್ದಿ ಪ್ರಸಾರ ಮಾಡುವ ಲೆವೆಲ್. ಈಗ shrikanthpujari case ದಾಖಲೆಗಳ ಮೇಲೆ ದಾಖಲೆ ಇದೆ, ಆತನ ಮೇಲೆ ಹದಿನಾರು ಕೇಸಿದೆ, ಅಕ್ರಮ ಸರಾಯಿ ಕಳ್ಳಬಟ್ಟಿ ಕೇಸಿದೆ, ಮಡ್ಕಾ ಜೂಜಿನ ಕೇಸಿದೆ. ಇವೆಲ್ಲ ಇರುವಂತಹ ಸಂದರ್ಭದಲ್ಲಿ ಅದ್ಯಾವುದನ್ನು ಹೇಳದೆ ಹೇಗೆ ಟಿವಿ ನ್ಯೂಸ್ ಚಾನೆಲ್ಗಳು ಫೋಕಸ್ ಆಗಿದೆ. ಅಂಥದ್ದೇ ಒಂದು ಮತ್ತೊಂದು ವರದಿ ಟಿವಿ ನೈನ್ ಕನ್ನಡ ಮಾಡಿರುವಂತಹ ವರದಿಯನ್ನ bjp Karnataka ಇವತ್ತು ತನ್ನ ಟ್ವಿಟರ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದೆ. ಟಿವಿ ನೈನ್ ಕನ್ನಡ ಪ್ರಸಾರ ಮಾಡಿರುವಂತಹ ಒಂದು ಸುದ್ದಿಯನ್ನ, ಆ ಸುದ್ದಿಗೆ ಮುಖ್ಯಮಂತ್ರಿ siddaramaiah ಮೀಡಿಯಾ ಎಥಿಕ್ ಅಂದರೆ ಮಾಧ್ಯಮ ನೈತಿಕತೆ ಎನ್ನುವಂಥ ಹ್ಯಾಶ್ ಟ್ಯಾಗ್ನಲ್ಲಿ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಒಂದು ದಾಖಲೆಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. bababudangiriಯಲ್ಲಿ ಗೋರಿ ಧ್ವಂಸ ಪ್ರಕರಣ ಕೇಸನ್ನ ರೀಓಪನ್ ಮಾಡಲಾಗಿದೆ ಅಂತೇಳಿ T V nine Kannada full breaking ಹಾಕಿ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಅದನ್ನ bjp ತನ್ನ ಟ್ವಿಟರ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದೆ. ಆ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳ ಅಧಿಕೃತ ಕಾರ್ಯಾಲಯದಿಂದಲೇ, this is very very important, ಮುಖ್ಯಮಂತ್ರಿಗಳ ಅಧಿಕೃತ ಕಾರ್ಯಾಲಯದಿಂದಲೇ ಸ್ಪಷ್ಟನೆ ಸಿಕ್ಕಿದೆ. ಕೆಲ ದೃಶ್ಯ ಮಾಧ್ಯಮಗಳಲ್ಲಿ bababudangiriಯಲ್ಲಿ ಗೋರಿ ಧ್ವಂಸ ಪ್ರಕರಣವನ್ನ ರೀಓಪನ್ ಮಾಡಲಾಗಿದೆ ಎನ್ನುವ ಸುದ್ದಿ ಪ್ರಸಾರವಾಗುತ್ತಿದ್ದು, ಇದು ತಪ್ಪು ಮಾಹಿತಿ ಮತ್ತು ಸಂಪೂರ್ಣ ಸುಳ್ಳು ಸುದ್ದಿಯಾಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ದಾಖಲಾಗಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ ಹತ್ತೊಂಬತ್ತರಂದು ವಿಚಾರಣೆಗೆ ಅನುಮತಿಗಾಗಿ ಸರ್ಕಾರಕ್ಕೆ ಮನವಿ ಮಾಡಲಾಗಿತ್ತು. ಆ ಆಧಾರದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರ ಸೆಪ್ಟೆಂಬರ್ ಏಳರಂದು ಸರ್ಕಾರ ಅನುಮತಿ ನೀಡಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ ಇಪ್ಪತ್ತ ನಾಲ್ಕರಂದು ಆರೋಪಿಗಳ ವಿರುದ್ಧ ಆರೋಪ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿತ್ತು. ಬಳಿಕ ಕಾನೂನು ಪ್ರಕ್ರಿಯೆಯ ಮುಂದುವರೆದ ಭಾಗವಾಗಿ ಜನವರಿ ಎಂಟರಂದು ನ್ಯಾಯಾಲಯಕ್ಕೆ ಹಾಜರಾಗುವಂತೆ ನ್ಯಾಯಾಲಯದಿಂದಲೇ ಸಮನ್ಸ್ ಜಾರಿಯಾಗಿದೆ. ಇದು ಸಹಜ ಕಾನೂನು ಪ್ರಕ್ರಿಯೆ, ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪವಿಲ್ಲ. ರಾಜ್ಯ ಸರ್ಕಾರ ಪ್ರಕರಣದ ಮರು ತನಿಖೆಗೆ ಮುಂದಾಗಿದೆ ಎಂದು ಮಾಧ್ಯಮಗಳು ಸುಳ್ಳು ಸುದ್ದಿ ಬಿತ್ತರಿಸಿ ಪ್ರಚೋದನೆ ನೀಡುವ ಕೆಲಸ ಮಾಡಬಾರದು. ಇಂತಹ ಸುಳ್ಳು ಸುದ್ದಿ ಪ್ರಸಾರದಿಂದ ಮಾಧ್ಯಮಗಳು ವಿಶ್ವಾಸಾರ್ಹತೆಯನ್ನು ಕಳೆದುಕೊಳ್ಳುತ್ತವೆ, ಜೊತೆಗೆ ಕಾನೂನು ಸುವ್ಯವಸ್ಥೆ ಕೂಡ ಹದಗೆಡುವ ಸಾಧ್ಯತೆಯನ್ನ ಅಲ್ಲಗಳೆಯಲಾಗದು. ಹೀಗಾಗಿ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಬೇಕು ಅಂತೇಳಿ ದೃಶ್ಯ ಮಾಧ್ಯಮಗಳಲ್ಲಿ ಮುಖ್ಯಮಂತ್ರಿ siddaramaiahನವರು ಮೀಡಿಯಾ ಎಥಿಕ್, ಮಾಧ್ಯಮ ನೈತಿಕತೆ ಅಂತೇಳಿ ಹ್ಯಾಶ್ ಟ್ಯಾಗ್ ಅನ್ನ ಮಾಡಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನಿದು ಕೇಸು ಅಂತ ಹೇಳಿ ನೋಡೋದಾದ್ರೆ, ಎರಡು ಸಾವಿರದ ಹದಿನೇಳರ ಡಿಸೆಂಬರ್ ನಾಲ್ಕರಂದು ಪಿ ಎಸ್ ಐ ಗವಿರಾಜ್ ಕೊಟ್ಟ ದೂರಿನ ಅಡಿಯಲ್ಲಿ ಮುಸ್ಲಿಂ ಧರ್ಮದ ಗೋರಿಗಳ ವಿಚಾರವಾಗಿ ಭಾವನಾತ್ಮಕವಾಗಿ ಮತ್ತು ಧಾರ್ಮಿಕವಾಗಿ ಪೂಜನೀಯ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವ ರೀತಿಯಲ್ಲಿ ಘೋಷಣೆಗಳನ್ನು ಕೂಗಿ ಹಿಂದೂಪರ ಸಂಘಟನೆಯ ಮಾಲಧಾರಿಗಳು ಅಕ್ರಮ ಗುಂಪು ಕಟ್ಟಿಕೊಂಡು ಗೋರಿಗಳನ್ನು ಕಿತ್ತು ಹಾಕಲು ಪ್ರಯತ್ನ ಪಟ್ಟಿದ್ದರು ಮತ್ತು ಬಂದೋಬಸ್ತ್ ಕರ್ತವ್ಯದಲ್ಲಿದ್ದ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದರಿಂದ ದೂರು ನೀಡಿದ ಮೇರೆಗೆ ಪ್ರಕರಣ ದಾಖಲಿಸಲಾಗಿದೆ. I P C section ನೂರ ನಲವತ್ತ ಮೂರು, ನಾಲ್ಕುನೂರ ನಲವತ್ತೇಳು, ನಾಲ್ಕುನೂರ ಇಪ್ಪತ್ತ ಏಳು, ಇನ್ನೂರ ತೊಂಬತ್ತೆಂಟು, ಐನೂರ ನಾಲ್ಕು, ನೂರ ಐವತ್ತ ಮೂರು ಎ, ಇನ್ನೂರ ತೊಂಬತ್ತ ಐದು ಎ, ಮುನ್ನೂರ ಐವತ್ತ ಮೂರು, ಐನೂರ ಆರು, ನೂರ ಹದಿನಾಲ್ಕು, ಒನ್ ಟ್ವೆಂಟಿ ಬಿ ಮತ್ತು prevention of damage to public properties ಅಂದರೆ ಸಾರ್ವಜನಿಕ ಆಸ್ತಿಪಾಸ್ತಿಗಳಿಗೆ ಹಾನಿ ಮಾಡುವಂತಹ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಡಿಯಲ್ಲಿ ಎಫ್ I R ದಾಖಲಾಗಿದೆ. ಒಟ್ಟು ಹದಿನಾಲ್ಕು ಜನ ಆರೋಪಿಗಳು. ಸರ್ಕಾರ ಅನುಮತಿ ಕೊಟ್ಟಿದ್ಯಾವಾಗ ತನಿಖೆಗೆ, ವಿಚಾರಣೆಗೆ? ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ನಲ್ಲಿ. ಟಿ ವಿಯವರು ಇಲ್ಲಿ ಇಷ್ಟು ದಿನ ಟಿ ವಿಯವರಿಗೆ ಯಾಕಿದು ಗೊತ್ತಾಗಲಿಲ್ಲ, ದೇವರಿಗೆ ಗೊತ್ತು. ಈಗ ಎತ್ಕೊಂಡಿದ್ದಾರೆ. ಮಾನ್ಯ ಪೊಲೀಸ್ ಅಧೀಕ್ಷಕರ ಕಚೇರಿ ಅನುಮತಿ ಚಿಕ್ಕಮಗಳೂರು ಎಸ್ ಪಿ ಕಚೇರಿಯಿಂದಲೂ ಕೂಡ ಸೆಪ್ಟೆಂಬರ್ನಲ್ಲೇ ಸಿಕ್ಕಿದ್ದು, ಸೆಪ್ಟೆಂಬರ್ ಇಪ್ಪತ್ತ ಒಂದಕ್ಕೆ. ನ್ಯಾಯಾಲಯಕ್ಕೆ ಸಲ್ಲಿಸಿಕೊಂಡ ದಿನಾಂಕ, ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದ ದಿನಾಂಕ ಅಕ್ಟೋಬರ್ ಇಪ್ಪತ್ನಾಲ್ಕು. ಅಕ್ಟೋಬರ್ ಇಪ್ಪತ್ನಾಲ್ಕು ಕಳೆದ ವರ್ಷ ಇಷ್ಟು ಆಕ್ಟಿವಿಟೀಸ್ ಸೆಪ್ಟೆಂಬರ್ನಿಂದ ಆಗಿದೆ. ನ್ಯಾಯಾಲಯ ನೆಕ್ಸ್ಟ್ ಇಯರಿಂಗ್ ಇರುವಂಥದ್ದು ಜನವರಿ ಎಂಟಕ್ಕೆ. ಸೆಪ್ಟೆಂಬರ್ನಲ್ಲಿ ಆಗಿದ್ದಂತಹ ಈ ಇಶ್ಯೂ ಸೆಪ್ಟೆಂಬರ್ ಏಳರಂದು ಸರ್ಕಾರದಿಂದ ಅನುಮತಿ ಸಿಕ್ತು. ಪೊಲೀಸ್ ಅಧೀಕ್ಷಕರ ಕಚೇರಿಯಿಂದ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಅನುಮತಿ ಸಿಕ್ತು. ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಿದ್ದು ಅಕ್ಟೋಬರ್ ಇಪ್ಪತ್ತ ನಾಲ್ಕು. ಸೊ ಅಲ್ಲಿಯವರೆಗೆ ಟಿವಿ ಮಾಧ್ಯಮಗಳಿಗೆ ಇದು ವಿಷಯನೇ ಗೊತ್ತಿರಲಿಲ್ಲ. ಹಾಗಾದರೆ ಈಗ ಯಾಕೆ ಎತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಎಗೇನ್ ವಿಷಯ ಇಷ್ಟೇ, ಎಲೆಕ್ಷನ್ ಇದೆಯಲ್ಲ ಲೋಕಸಭೆ ಎಲೆಕ್ಷನ್ನು, ಸೊ ಕಂಪ್ಲೀಟ್ ಡೈವರ್ಟ್ ಮಾಡಬೇಕು ಜನರನ್ನ ಅಂತ, ಕಂಪ್ಲೀಟ್ ಡೈವರ್ಟ್ ಮಾಡಬೇಕು ಅಂತೇಳಿ. ಇನ್ನೊಂದು ಪ್ರಮುಖ ಅಂಶ, ಎಫ್ I R ದಾಖಲಾದ ಮೇಲೆ ತನಿಖೆಗಳಾಗ್ತವೆ, ದೋಷಾರೋಪಿ ದೋಷಾರೋಪ ಪಟ್ಟಿ ಸಲ್ಲಿಕೆ ಆಗತ್ತೆ. ಅಷ್ಟು ಜ್ಞಾನ ಬೇಕಲ್ವ ಮಾಧ್ಯಮದವರಿಗೆ, ಯಾರು ಈ ಸುದ್ದಿಯನ್ನು ಪ್ರಸಾರ ಮಾಡ್ತಿದ್ದಾರೆ, ಯಾವ ಟಿವಿ ಮಾಧ್ಯಮಗಳವರು, ಅಷ್ಟು ಜ್ಞಾನ ಇರಬೇಕಲ್ವ. ಸೆಪ್ಟೆಂಬರ್ನಲ್ಲಾಗಿರುವಂಥದ್ದು, ಅಕ್ಟೋಬರ್ನಲ್ಲಾಗಿರುವಂತಹ ಪ್ರಕ್ರಿಯೆಗಳನ್ನ ಈಗ ಕೆದಕಿ ತೆಗಿತಾ ಇದ್ದಾರೆ ಅಂತ ಹೇಳಿದ್ರೆ ಇವರು ಒಂಥರ ರೀಓಪನ್ ಮಾಡ್ದಂಗೆ. ಯಾರಿಗೆ ಬೆನಿಫಿಟ್ ಮಾಡಲಿಕ್ಕೆ?
Again for the B J P. Very importantly, ನನಗೆ ಇನ್ನೊಂದು ಅಚ್ಚರಿ ಅಂತ ಅನಿಸಿರುವಂಥದ್ದು, ಆಲ್ರೆಡಿ siddaramaiahನವರ ಸರ್ಕಾರದಲ್ಲಿ ಫ್ಯಾಕ್ಟ್ ಚೆಕಿಂಗ್ ಅಂತೇಳಿ ಟೆಂಡರ್ ಅನ್ನ ಕರೆದಿದ್ದಾರೆ. ಟೆಂಡರ್, siddaramaiah ಸರ್ಕಾರ ಟೆಂಡರ್ ಕರೆದಿದೆ ಫ್ಯಾಕ್ಟ್ ಚೆಕ್ ಮಾಡಿ ಅಂತೇಳಿ. ನನ್ನ ಪ್ರಕಾರ ಫ್ಯಾಕ್ಟ್ ಚೆಕ್ ಅಲ್ಲ ಆಗಬೇಕಾಗಿರುವಂಥದ್ದು. ಯಾರು ಸುಳ್ಳು ಸುದ್ದಿಯನ್ನು ಪ್ರಸಾರ ಮಾಡ್ತಾರೆ, they should be booked under fake news. ಸುಳ್ಳು ಸುದ್ದಿಯ ಅಡಿಯಲ್ಲಿ ಅವರ ಮೇಲೆ ಎಫ್ ಐ ಆರ್ ಆಗಲಾಗಬೇಕು. ಆ ಸುಳ್ಳು ಸುದ್ದಿಯ ಕಾರಣದಿಂದ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಆ ತೊಂದರೆಗೆ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಶಿಕ್ಷೆ ವಿಧಿಸಲಿಕ್ಕೆ ಸಾಧ್ಯತೆ ಇದೆ, ಆ ಸೆಕ್ಷನ್ಗಳ ಅಡಿಯಲ್ಲೂ ಕೂಡ ಎಫ್ ಐ ಆರ್ಗಳಾಗಬೇಕು. ಇದನ್ನು ಮಾಡದೆ ಹೋದರೆ siddaramaiahನವರ ಸರ್ಕಾರ ಸುಳ್ಳು ಸುದ್ದಿಯನ್ನು ಹತ್ತಿಕ್ಕುವಂಥದ್ದು ಭಾರಿ ಕಷ್ಟ. It's a big. ನಾವು ಈ ಹಿಂದಿನ ಹಲವು ವಿಡಿಯೋಗಳಲ್ಲೂ ಕೂಡ ಅದನ್ನೇ ಹೇಳಿದ್ದೀವಿ, ಸುಳ್ಳು ಸುದ್ದಿಯನ್ನು ಹತ್ತಿಕ್ಕುವಂಥದ್ದು unless you act as per law, ಕಾನೂನಿನ ಕ್ರಮ, ಕಠಿಣ ಕಾನೂನಿನ ಕಾನೂನಿನ ಕ್ರಮಗಳನ್ನು ತೆಗೆದುಕೊಳ್ಳದೆ ಹೋದರೆ ಇವರು ಮಾತು ಕೇಳಲ್ಲ. ನಿಮ್ಮ ಹಿತವಚನ ಬೋಧನೆಗಳನ್ನು ಕೇಳುವಷ್ಟರ ಮಟ್ಟಿಗೆ ಸೂಕ್ಷ್ಮ ಪ್ರಜ್ಞೆ ಮಾಧ್ಯಮಗಳಲ್ಲಿ, ವಿಶೇಷವಾಗಿ ಟಿ ವಿ ಮಾಧ್ಯಮಗಳಲ್ಲಿ ಇದೆ ಅಂತೇಳಿ ನನಗಂತೂ ಅನಿಸ್ತಾ ಇಲ್ಲ. It should be action action there should be an action, ruthless ಆಕ್ಷನ್ಸ್ಗಳು ಆಗಬೇಕು. ಆವಾಗ ತಹಬದಿಗೆ ಬರ್ತಾರೆ, ಕಂಟ್ರೋಲಿಗೆ ಬರ್ತಾರೆ, ಒಂದಿಷ್ಟು ಡಾಕ್ಯುಮೆಂಟು ಲಾ ಏನಿದೆ ಅದ್ರ ಮೇಲೆ ನಡೀತಾರೆ. ಇಲ್ಲದಿದ್ದರೆ ಇದು ಹಿಂಗೇ ಸಾಗ್ತಾ ಇರುತ್ತೆ ಮುಂದಿನ ಲೋಕಸಭಾ ಚುನಾವಣೆಯವರೆಗೆ.